ಪ್ರಜಾತಂತ್ರದಲ್ಲಿ ಗೆದ್ದಂಥವರು ಕೂಡ ಸೇಫ್ ಅಲ್ಲ ಅನ್ನುವಂಥದ್ದು ಬಹಳ ಸಾಬೀತಾಗಿರುವಂಥ ಸಂಗತಿ. ಯಾಕಂದರೆ ನೋಡಿ, ಜಾರ್ಖಂಡ್ನಲ್ಲಿ ಒಂದು ಸರ್ಕಾರ ಬಿತ್ತು ಅಂತ ಕಾರಣಕ್ಕೋಸ್ಕರ ಈಗ ಇನ್ನೊಂದು ಸರ್ಕಾರ ರಚನೆ ಮಾಡಬೇಕು ಅಂತ ನಡೀತಾ ಇದೆ. Champai Soren ಅವರಿಗೆ ಅವಕಾಶ ಇದೆ, ಅವರು 10 ದಿನದಲ್ಲಿ ತಮ್ಮ ಶಕ್ತಿ ಪ್ರದರ್ಶನ ಮಾಡಬೇಕು. ಚಂಪೈ ಸೊರೇನ್ನ ಬೆಂಬಲಿಸ್ತಿರುವಂಥ ಮೈತ್ರಿ ಶಾಸಕರು, ಆದರೆ ಶಾಸಕರನ್ನ ಎಲ್ಲಿ ಎತ್ಕೊಂಡು ಹೋಗ್ಬಿಡ್ತಾರೋ BJPಯವರು ಅನ್ನುವಂಥ ಭಯ. ಹೀಗಾಗಿ ಹೈದರಾಬಾದ್ನಲ್ಲಿ ಅವ್ರನ್ನ ಕರ್ಕೊಂಡೋಗಿ ಕೂಡಿಸಿದ್ರು. ಹೈದರಾಬಾದ್ನಲ್ಲಿ ಆರಾಮಾಗಿರಪ್ಪ ನೀವು ಅಂಥೇಳಿ ಅವ್ರನ್ನ ರೆಸಾರ್ಟಲ್ಲಿ ಇಟ್ಟಿದ್ರು. ಈಗೆಲ್ಲ ವಾಪಸ್ ಬರ್ತಾ ಇದ್ದಾರೆ. ಬಂದಂಥ ಸಂದರ್ಭದಲ್ಲೂ ಕೂಡ ಭಯ ಇದೆ, ಎಲ್ಲಿ BJPಯವರು ಅವ್ರನ್ನ ಹೇಳದೆ ಕೇಳದೆ ಆಪರೇಷನ್ ಮಾಡಿಬಿಡ್ತಾರೋ ಅನ್ನುವಂಥ ಮಾತು. ಏರ್ಪೋರ್ಟ್ನಿಂದ ಭದ್ರತೆಯಲ್ಲಿ ಶಾಸಕರನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅದರಲ್ಲೂ ಎಷ್ಟರ ಮಟ್ಟಿಗೆ ಬಸ್ನಲ್ಲಿ ಒಟ್ಟೊಟ್ಟಾಗಿ JMM, Congress ಮತ್ತು RJD ಶಾಸಕರುಗಳನ್ನು ಕರ್ಕೊಂಡು ಹೋಗ್ತಾರೆ. ನೋಡಿ, ಇಂಥ ಭದ್ರತೆಯಲ್ಲಿ ಶಾಸಕರನ್ನ, ಜನಪ್ರತಿನಿಧಿಗಳನ್ನು ಭದ್ರತೆಯಲ್ಲಿ ಕರ್ಕೊಂಡು ಹೋಗುವಂಥ ಒಂದು ಸ್ಥಿತಿ. ಇವತ್ತು ವಿಶ್ವಾಸಮತ ಯಾಚಿಸಬೇಕು Champai Soren. ಎಷ್ಟರ ಮಟ್ಟಿಗೆ Champai Soren ಗೆಲ್ತಾರೆ ನೋಡಬೇಕು. ಅಷ್ಟರೊಳಗಡೆ ಏನೇನು ಪ್ರಯತ್ನಗಳಾಗಿರ್ತವೆ ಅಂತ. ಬಹುಶಃ ಇಷ್ಟೊಂದೆಲ್ಲ ರಾದ್ಧಾಂತಗಳಾದ ಮೇಲೆ ಒಬ್ಬ ಮುಖ್ಯಮಂತ್ರಿನ ಒಳಗಡೆ ಕಳಿಸಿ ಇನ್ನೊಬ್ಬ ಮುಖ್ಯಮಂತ್ರಿನ ಪ್ರತಿಷ್ಠಾಪನೆ ಮಾಡುವಂಥ ಸಂದರ್ಭದಲ್ಲಿ ಬಹುಶಃ ನನಗನ್ಸುತ್ತೆ BJP ಇಂಥ ಸಂದರ್ಭದಲ್ಲಿ ವಿಪರೀತವಾದಂಥ ಆಪರೇಷನ್ ಮಾಡಲಿಕ್ಕೆ ಹೋಗಲ್ಲ. ಯಾಕಂದರೆ ಎಲ್ಲೋ ಒಂದು ಕಡೆಗೆ ಚುನಾವಣೆ ಬರ್ತಾ ಇದೆ, ಪರವಾಗಿದೆ ಅಲೆ. ಇಂಥ ಸಂದರ್ಭದಲ್ಲಿ ಸುಮ್ಮನೆ ರಾಜ್ಯ ಸರ್ಕಾರದ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಕೈ ಹಾಕಿ ಯಾಕೆ BJP ನಾಯಕರು ಕೈ ಸುಟ್ಕೊಳ್ತಾರೆ? ಏನಾದರೂ ಮಾಡೋದಾದರೆ ಮುಂದಿನ ದಿನಗಳಲ್ಲಿ ಹೊಸಬರು ಬಂದು 6 ತಿಂಗಳು ಅವ್ರದ್ದು ಹನಿಮೂನ್ ಪೀರಿಯಡ್ ಇರುತ್ತೆ, ಅಲ್ಲಿ ಸೆಟ್ಟಾಗಿ ಅವ್ರು ಕೆಲಸ ಮಾಡೋಷ್ಟೊತ್ತಿಗೆ ಟೈಮ್ ಆಗುತ್ತೆ. ಹೀಗಾಗಿ ಸುಮ್ಮನೆ ಯಾಕಿಂಥ ಪ್ರಯತ್ನಗಳನ್ನು ಮಾಡ್ತಾರೆ ನೋಡಬೇಕು.